ಅಯ್ಯೋ ದುರ್ವಿಧಿಯೇ, ಇದೆಂತ ಪರಿಸ್ಥಿತಿ ಬತ್ತು ಯಪ್ಪ. ಪ್ಯಾಟ್ ಕಮಿನ್ಸ ಏನು ಮರ ಒಯ್ದ ಮೊದಲ ಬಿಜಿ ಟಿ ಫುಲ್ ಗರಂ ಗರಂ ಆಗಿ ನಡಿಯಾಕತ್ತದ. ಅದ್ರಾಗ್ರ ಈ ಮಳೆರಾಯ ಬಂದ ಕೊಟ್ಟು ಬಿಟ್ಟ ನಮಗೆ ಎಲ್ಲಾರಿಗೆ. ನಾವು ವೈದಿಕೇಶಂದ್ರ ಏನು ಮಾಡುದು ಯಪ್ಪ? ಏ ಮಳೆರಾಯ, ನಮಗ್ ಯಾಕೆ ಇಲ್ಲಿ ಇದು ಮಾಡಕತ್ತಿ? ಮೊದಲ ನಾವು ಒಯ್ದ ನಾವ್ ಗೆಲ್ತೇವ, ಅವ್ರು ಗೆಲ್ತಾರ್ತಳಿ ಚಿಂತೆ ಮಾಡಕತ್ತೇವ. ಅದ್ರಾಗ ನಂದೊಂದ್ ಕೈ ಇರ್ಲಿ ಅಂತೇಳಿ ನೀ ಎಂಟ್ರಿ ಕೊಟ್ರೆ ಹೆಂಗೋ ಶಿವನ? ಪಾಟ್ನೆ ಹೋಗೋ ಮರ, ಹೋಗ ಕಡೆ. ಡ್ರಾವ್ ಗಿವ್ ಮಾಡಿಸಿಟ್ಟೆ ಅನ್ನೋದು ಮೊದಲ ಹೈರಾಣಿ ನಡೆದದ್ ನಮ್ಮದಿಲ್ಲಿ. ಹೌದು ಕಿಂಗ್ ಕೊಹ್ಲಿ, ನಮಗೂ ನಾವು ವೈದಿಕೇಶಂದ್ರ ಗಬ್ಬ ಸ್ಟೇಡಿಯಂ ಒಳಗ ಆಡುದಂದ್ರ ಬಹಳ ಪಂಚ ಪ್ರಾಣರು ಶಿವ. ಯಾಕಂದ್ರ ನಮ್ ಬೌಲರ್ಗಳ ಹವಾನ ಹಾಕದಿಲ್ಲಿ ಫುಲ್. ಅಂತದ್ರಾಗ ನಾವು ಮುಂಜ ಮುಂಜಾನೆ ಎದ್ದ ಇನ್ನ ಒಂದು ಸೆಷನ್ ಪೂರ್ತಿ ಆಗಿಲ್ಲ ಬಿಟ್ಟಿಲ್ಲ, ಏ ನಾ ಬಂದೆ ನಾ ಬಂದೆ ಅನ್ಕೊಂತ ಎಂಟ್ರಿ ಕೊಟ್ಟ ಬಿಟ್ಟ ಮಳೆರಾಯ. ಈಗ ನೋಡಿಂದ್ರ ಮುಚ್ಕೊಂಡ್ ಕುಂಡ್ರದಾಗೈತಿ ನಾವೆಲ್ಲರೂ ಕೂಡಿ ಕುರ್ಚಿ ಮ್ಯಾಲ.
Oh no!
ಏ ಮಳೆರಾಯ, ಕೈ ಮುಗಿದು ಬೇಡ್ಕೋತೇವಿ. ಏ ಕೈ ಮುಗಿರ್ಲಿ ನೀವು, ಕೈ ಮುಗಿದು ಬೇಡ್ಕೋತೇವ ಯಪ್ಪ. ಪಟಕನೆ ಹೋಗ, ಬಿಸಿಲು ಬೀಳಿ. ಆ ಸೂರ್ಯಾಗ ನಾವು ನಾ ಬಿಡು ಒಂದ್ ಸ್ವಲ್ಪ ಜಾಗ, ಬಿಸಿಲು ಬೀಳಿ. ಹೆಂಗ ನೀ ಅಡ್ಡ ಬಂದು ಕೂತ್ ಬಿಟ್ರ ಪಾಪ ಸೂರ್ಯ ದೇವ ನಮಗ ಬಿಸಿಲು ಹೆಂಗ್ ಕೊಡ್ಬೇಕು? ಆ ಮೊದಲ ಥಂಡ್ ಬಿಟ್ಟದ, ಈಗ ಚಳಿಗಾಲ ಐತಿ, ಕೈ ಕಾಲ ನಡ್ಗಾಕತ್ತಾವ. ಅದ್ರಾಗ ನೀ ಬಂದ ಮಳಿ ಇಟ್ಟು ಕೊಟ್ಟು ಬಿಟ್ಟಂದ್ರ ಮುಗಿದು ಹೋತು ಯಪ್ಪ. ಏನ್ ಮಾಡುದು ನಾವು, ಏನ್ ಮಾಡುದು?
有人。